ಮತ್ತು ಲೈವಿಗೆ ಬಂದೇನಿ. ಇದೇನೇನು ಬೇರೆ ಬೇರೆ ತೋರ್ಸಾಕತ್ತಲ್ಲಪ್ಪ ಯಾಕ? ಯಾರ ಆನ್ಲೈನ್ಯಾಗಿದ್ರ ಬರ್ರಿ ಮಾತಾಡೋಣ್ರಿ ಸ್ನೇಹಿತರೆ. ಎಲ್ಲೆಲ್ಲಿದ್ದೇವ್ರಿ, ಹೆಂಗೆ ಹೆಂಗಿದ್ದೀರಿ? ಹಾಯ್, ನಾವಂತೂ ತಿಂಡಿಲೆ ಕುರಿ ಕಾಯಕತ್ತವು. ನೀವು ಮಾಡತ್ತೀರಿ ಸರ್? ಇದು ಕಾಮೆಂಟ್ ಶಾರ್ಟ್ ಏನು ಚಲೋ ಐತೋ ಬಂದೈತೋ ಗೊತ್ತಾಗೋತ್ಲೆ. ನೋಡಂತಾರ ಶಾರ್ಟ್ ಗೀಟ್ ಹಾಪ್ ಮಾಡ್ಕೊಂಡು ಮತ್ತು ಲೈನ್ಯಾಗ ಬಂದು ಸುಮ್ಮ ಇಲ್ಲಿ ಒದಾಡ್ಕೊತ ಕೂತ್ರ ಬಂದ್ರ ಯಾರ. ತಿಂಡಿಲಿ ಅಂತ ಗೊಂಜಾಳ ರೌದಿ ಮೇಸತ್ತಾವ ನಾವ. ನೀವೇನು ಮೇಸತ್ತೀರಿ? ನೋಡ್ರಿ ನಮ್ಮ ಕಡೆ ಹೆಂಗಿತ್ತು ಮೇವು. ಯಾರೋ ಒಬ್ಬರು ಅಣ್ಣ ಬಂದರು. ಅವ್ರು ಏನಾರ ಪಾಡಾಕ ಬಂದಿದ್ರ ಪಕ್ಕಾ ಚಾಟ್ ಮಾಡ್ರಿ. ಇದು ಏನೋ ಚಾಟ್ ಮೆಸೇಜ್ ಮಾಡೋದು ಆನ್ ಐತಿ ಹಾಪ್ ಐತಿ ಏನು ಗೊತ್ತಾಗವಲ್ತು ಅಂತ ಇದ್ರಾಗ. ಮತ್ತು ಹುಟ್ಟಿದ ಊರಿಗೆ ಹೋದರ ನನ್ನ ಕಟ್ಟಿ ಬಡಿತಾರ. ವಾಸು ಕವನಿ ಹಾಯ್ ಅಂತ ಮಾಡಿದ ಪಟ್ಯ. ಎಲ್ಲಿದೀಪ ಹೊಸಪನ? ಈಗ ಸ್ವಲ್ಪ ಜೀವ ಬಂದಂಗೆ ಆತ. ಯಾಕಂದ್ರೆ ಅದು ನಂದು ಕಾಮೆಂಟ್ ಮಾಡೋರ್ದ ಹಾನಿ ಇತ್ತು ಹಾಪ್ ಇತ್ತು ಒಂದು ಗೊತ್ತಾಗೋಲಾಗಿತ್ತು. ಅದಕ್ಕೋಸ್ಕರ ಚೆಕ್ ಮಾಡ್ಬೇಕಾಯ್ತು. ಭಾಳ ದಿವಸ ಆತು ನಾನು ಲೈವ್ ಬಂದಿದ್ದಿಲ್ಲ. ಹಾಗಾಗಿ ನೀ ಹಾಯ್ ಅಂತ ಕಳಿಸಿದ್ಲ, ಈಗ ಬರೋಬ್ಬರಿ ಐತಿ ಅನ್ಸಾಕತ್ತೈತಿ. ಯಾವಾರ ಎಲ್ಲೆಲ್ಲಿದಾವ ಕುರಿ ನಿನಗೆ ಚಾಟ್ ನಮ್ಮ ಕುರುಗಳು ನೋಡ್ತಿ ತಿಂಡಿಲಿ ಇಲ್ಲಿ ಗೊಂಜಾಳ ಹೊಲ್ದಾಗ ರೌದಿ ತಿನ್ನತ್ತಾವು. ವಿಡಿಯೋ ನೋಡ್ಕೊ ಚಾಟ್ ಮಾಡಕ್ಕೆ ಟೈಮ್ ಇರ್ತೈತಿ. ನಾನು ಒಬ್ಬ ಕೆಲಸ ಇಲ್ಲ ಅಂದ್ರೆ ಎಲ್ಲರಿಗೂ ಹಂಗೆ ಇರೋದಿಲ್ಲ, ಟೈಮ್ ಇರ್ತೈತೆ ಅದಕ್ಕೂ. ನಾನು ಆ ತಿಂಡಿ ಭಾಳ ದಿನ ಆತು ಲೈಕ್ ಹೋಗಿಲ್ಲ ಅಂತೇಳಿ ಬಂದನಪ್ಪ. ಅನ್ನ ಗಾನ ಅಂತ ಏನೋ ಹಾಕಿದ್ನಪ್ಪ, ಇದೇನು ಅರ್ಥ ಹಾಕೊಲ್ತ. ಇದು ಯಾಕೆ ಲೈವ್ ಒಂದು ಟೈಮ್ ಬರ್ತೈತಿ, ಒಂದು ಟೈಮ್ ಹೋಗತಿ, ಏನು ಗೊತ್ತಾಕೊಲ್ತಿದ್ರ. ಹಾಯ್ ಯಾರು ಜಾಸ್ತಿ ಜನ ಇಲ್ಲಿ ಬರಾಕೊಲ್ರಿ, ಯಾರೋ ಇಬ್ಬರ ಮಂದಿ ನೋಡತ್ತೀರಿ. ಇಲ್ಲಿ ಚಾಟ್ ಮಾಡ್ಕೋತಿದ್ರೆ ಮಜಾ ಇರ್ತೈತಿ ಲೈವ್ನಾಗ. ಒಬ್ಬೊಬ್ಬರ ಒದರಾಡ್ಕೋತ ಕೂತ್ರ ಮಜಾ ಇರುದಿಲ್ಲ. ಮತ್ತು ಟೈಮ್ ಬಂದಾಗ ಲೈವ್ ಬರ್ತಾನೆ ಗಪ್ಪ. ಚೆಕ್ ಮಾಡೋಕ್ಕೋಸ್ಕರ ಬಂದಿದ್ದು ನಾನು, ಬಂದದ್ದು ಬೇಷ ಆತು. ವಾಸು ಕವಣೆ ಅನ್ನೋದು ಹಾಯ್ ಅಂತ ಮೆಸೇಜ್ ಮಾಡಿದ್ದು ಪಾಡಾತು. ನೆಕ್ಸ್ಟ್ ಟೈಮ್ ಬರ್ಬೇಕು. ಹ.